ಎಲ್ಲಾನು ಭಗವಂತಂದೇ ಐತಿ.
ಐತಿ.
ಎಲ್ಲಾನು ಭಗವಂತಂದೇ ಐತಿ.
ಹಾ.
ಈ ಭೂಮಿ ಭಗವಂತಂದ ಐತಿ, ಗಾಳಿ ಭಗವಂತಂದ ಐತಿ, ನೀರು ಭಗವಂತಂದ ಐತಿ.
ಹೌದು.
ಎಲ್ಲಾನು ಈ ಬೆಳಕನ್ನು ಕೂಡ ಭಗವಂತಂದ ಐತಿ.
ಐತಿ.
ಹೆಂಗಂತ ಕೇಳಿದ್ರ, ನಾವೊಂದು ಹೋಟೆಲ್ಕ್ ಹೋಗಿ ಹೋಟೆಲ್ಕ್ ಹೋಗಿ ನಾವು ಒಂದು ಲೀಟರ್ ನೀರಿನ ಬಾಟ್ಲಿ ನೀರು ತಗೋಬೇಕಾದ್ರ ಅದ್ರ ಮ್ಯಾಗ ಇಪ್ಪತ್ತು ರೂಪಾಯಿ ಅಂತೇಳಿ ಹಿಂಗ್ ರೇಟ್ ಬರ್ದಿರ್ತಾರ.
ಹಂಗ್ರಿಪ್ಪ? ಹೌದ್. ಹೌದು. ಬರ್ದಿರ್ತಾರ್ರಿಪ್ಪ ಕೆಳಗ.
ಆ ಇಪ್ಪತ್ತು ರೂಪಾಯಿ ರೊಕ್ಕ ಕೊಟ್ಟಾಗೆ ಒಂದು ಲೀಟರ್ ನೀರು ಕೊಡ್ತಾರ ಅವರು.
ಹೌದು.
ಇಲ್ಲಿ ಒಂದು ಮಾತು ಹೇಳ್ದದ.
ಏನ್ರಿ ಮಾತಾ?
ಬರೇ ಒಂದು ಮನುಷ್ಯ ಕುಡಿತಕ್ಕಂತ ನೀರಿಗೆ ಇಪ್ಪತ್ತು ರೂಪಾಯಿ ರೊಕ್ಕ ಕೊಡ್ಬೇಕಾಗ್ಯದ.
ಹೌದು.
ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ನೀರು ಕೊಟ್ಟಿರ್ತಕ್ಕಂತ ಭಗವಂತ ರೊಕ್ಕ ಕೇಳೇನೇನು?
ಏ ಹೇ.
ಹೋಟೆಲ್ಕ್ ಹೋದೆ ಅಂದ್ರೆ ಹೋಟೆಲ್ದವ್ರು ಒಂದು ಊಟಕ್ಕೆ ಐವತ್ತು ರೂಪಾಯಿ ನೂರು ರೂಪಾಯಿ ಅಂತೇಳಿ ಹಿಂಗ್ ರೊಕ್ಕ ಕೇಳ್ತಾರ.
ಕೇಳ್ತಾರ.
ರೇಟ್ ಫಿಕ್ಸ್ ಮಾಡಿರ್ತಾರ ಅವರು.
ಹೌದು.
ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕಿರ್ತಕ್ಕಂತ ಭಗವಂತ ರೇಟ್ ಫಿಕ್ಸ್ ಮಾಡ್ಯಾನೇನು?
ಹಾ. ಅವೇನ್ ಫಿಕ್ಸ್ ಮಾಡಿಲ್ರಿಪ್ಪ.
ರೊಕ್ಕ ಕೇಳೇನೇನು?
ಹೌದು, ಇಲ್ಲ.
ಇದನ್ನು ಬಿಡು.
ಮುಂದಿನ ಹಿಡಿ.
ಒಂದು ತಿಂಗಳು ಹೋಯ್ತು, ಎರಡು ತಿಂಗಳು ಹೋಯ್ತಂದ್ರ ಕರೆಂಟ್ ಬಿಲ್ಲಿನವ್ರು ಮನೆಗೆ ಬಂದು ಕರೆಂಟ್ ಕಲೆಕ್ಷನ್ ಕಟ್ ಮಾಡ್ತಾರ.
ಜಸ್ಕಮ್ ಅವರು.
ಬಿಲ್ ಕಟ್ಲಾರ ಬಟ್ಯಾಕ.
ಹೌದು.
ಬರೀ ಅರವತ್ತು ದಿನ ಬಿಲ್ ಕಟ್ಲಾರ ಬಟ್ಯಾಕ ಮನಿನೇ ಕತ್ತಲು ಕೆಡುತ್ತಾರ.
ಹೌದು ಹೌದು.
ನಂದು ಹಿಡ್ಕೊಂಡು ನಮ್ಮ ಮುತ್ಯನ ಮುತ್ಯನ ಹಿಡ್ಕೊಂಡು ಜಗತ್ತಿಗೆ ಬೆಳಕು ಕೊಟ್ಟಿರ್ತಕ್ಕಂತ ಸೂರ್ಯ ಚಂದ್ರ ದೇವರುಗಳ ಬಿಲ್ ಕೇಳ್ಯಾರ ಏನು?
ಹಾ. ಇಲ್ಲ ಇಲ್ರಿಪ್ಪ, ಕೇಳಿಲ್ಲ.
ಅವ್ರು ಬಿಲ್ ಕೇಳಿಲ್ಲ.
ಕೇಳಿಲ್ಲ.
ನಮ್ ಬಲ್ಯಕ್ಕಿರ್ತಕ್ಕಂತ ಸ್ವಚ್ಛವಾದ ದಿಲ್ ಕೇಳ್ಯಾರ.
ಹೌದು.
ಮನಸ್ಸು ಸ್ವಚ್ಛ ಇಟ್ಟು ಯಾರು ಈ ಬಾಕ್ಲದವ್ರು ತಲೆ ತಲೆಬಾಗಿ ಬರ್ತಾರ ನೋಡು.
ಹಾ.
ನಾಗಲಿಂಗ ಅಪ್ಪಾಜಿ ಅವರು ಇಲ್ಲಿ ನಾಗಲಿಂಗ ಅಪ್ಪಾಜಿ ಅವರು ಸನ್ನಿಧಿಗೆ ಯಾರು ತಲೆಬಾಗಿ ಬರ್ತಾರ ನೋಡು, ಅವರು ಹೊರಗೆ ಹೋದ ಕೂಡಲೇ ಅವರು ತಲೆ ಎತ್ತಿ ನಡೀತಾರ.
ಹೌದು. ಹೌದು, ನಡೀತಾರ.
ಯಾರು ಈ ಮಠದೊಳಗ ತಲೆ ಎತ್ತಿ ಬರ್ತಾರ ನೋಡು, ಅವ್ರು ಹೊರಗೆ ಹೋದ ಕೂಡಲೇ ಅವರು ತಲೆ ತಳಕ್ ಮಾಡ್ತಾರ ಅಂತಕ್ಕಂಥದ್ದು ಮಾತು ಹೇಳ್ಬೇಕಾಗ್ಯದ ಮರ.
ಹಾ. ಹೌದಪ್ಪ, ಹೌದು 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 ಹೌದು.
ಅಷ್ಟು ಶಕ್ತಿ ಅಪ್ಪೋರ್ ಬಲ್ಯಕ್ಕ ಐತಿ.
ಹಾ. ಐತಿ.
ಅಪ್ಪೋರ್ ಬಲ್ಯಕ್ಕ ಐತಿ ಅಂತೇಳಿ ನಾಡ ಮೇಗಿನ ಭಕ್ತರೆಲ್ಲ ಇಲ್ಲಿ ಬಂದು ಹೋಗ್ತಾರ.
ಇಲ್ಲಿ ಬಂದು ಹೋಗ್ತಾರ.
ಅವ್ರು ಮಾಡಿರ್ತಕ್ಕಂಥ ಕರ್ಮಗಳೆಲ್ಲ ಇಲ್ಲಿ ದೂರ ಮಾಡ್ಕೊಂಡು ಹೋಗ್ತಾರ.
ಹೌದಪ್ಪ, ಹೌದು. ಹೌದು.
ಅದಕ್ಕೆ ಇರ್ಲಿ ಇವತ್ತಿನ ದಿವಸ ನನ್ನಪ್ಪ ಒಂದು ಸಿದ್ದಪ್ಪ ಅಜ್ಜರ ಒಂದು ಆ ಒಂದು ಕಾ ಜಾತ್ರಾ ನಿಮಿತ್ತದ ಸಲುವಾಗಿ ಇಲ್ಲಿ ವಡ್ಡಿವಾಲಗ ಶಿವಸ್ಥಾನದ ಡೊಳ್ಳಿನ ಪದಗಳನ್ನೇ ನಡಿಲೆ ತಿಳಿದುಕೊಂಡು ಯಾಕೆ ಈ ಡೊಳ್ಳಿನ ಪದಗಳ ನಡಿಲೆ ತಿಳಿದುಕೊಂಡ್ರ?
ಇರ್ಲಿ. ಹೌದ್. ಹಾ. ಸಲುವಾಗಿ ತಿಳ್ಕೊಂಡು ಯಾಕ್ರಿಪ್ಪ?
ಯಾಕಂತ ಕೇಳಿದ್ರೆ ಇದು ವಡ್ಡಿವಾಲಗ ಶಿವಸ್ಥಾನ ಮೊದಲು ಕೈಲಾಸದೊಳಗಿತ್ತು.
ಹೌದು.
ಕೈಲಾಸದೊಳಗ ಶಿವನ ಸನ್ನಿಧಿ ಒಳಗಿತ್ತು.
ಇತ್ತು.
ಮುಂದ ಆ ಸನ್ನಿಧಿ ಒಳಗ ವಡ್ಡಿವಾಲಗ.
ಶಿವಸ್ಥಾನದ ಮ್ಯಾಗ ಇದು ಜಾತ ಜ್ಯೋತಿ ಜಕ್ಕಪ್ಪ ಮಾಳಿಂಗರಾಯಿಗೆ ಹೋಗಿ ಸಲ್ಲಬೇಕ ತಿಳಿದುಕೊಂಡು ಅದ್ರ ಮ್ಯಾಗ ಸಿಕ್ಕಾಗಿ ಎಲ್ಲಿ ಬಂದಿತ್ತು ಅಂತ ಕೇಳಿದ್ರ ಮರ್ತ್ಯ ಲೋಕಕ್ಕೆ ಬಂದಿತ್ತು.
ಹಾ. ಬಂದಿತ್ತು.
ಮರ್ತ್ಯ ಲೋಕದೊಳಗ ಡಿಲ್ಲಿ ಬಾದಶನ ಆಸ್ಥಾನದೊಳಗ ಇತ್ತು.
ಇತ್ತು.
ಖರೆ ಡಿಲ್ಲಿ ಬಾದಶ ಹೋಗಿ ಮುಟ್ಟಬೇಕಾದ್ರ ಹಾವಾಗಿ ಹರಿತಿತ್ತು, ತೇಳಾಗಿ ಚಿಮ್ಮುತ್ತಿತ್ತು, ಬೆಂಕಿಯಾಗಿ ಉರಿತಿತ್ತು.
ಹೌದು ಹೌದು.
ಇದೇ ವಡ್ಡಿ ವಾಲಕ ಶಿವಸ್ಥಾನ.
ಹೌದು ಹೌದು.
ಖರೆ ಮುಟ್ಲಕ್ ಹೋದ ಕರೆ ಕೂಸು ಜಾಕಿ ಮಾಡ್ದಂಗ ಜಾಕಿ ಮಾಡ್ತಿದ್ದ.
ಮಾಡ್ತಿದ್ದ.
ಖರೆ ಅಂತವನಿಗೆ ವಡ್ಡಿ ವಾಲಕ ಶಿವಸ್ಥಾನ ಮುಟ್ಟುಗುಳ್ಳಿಲ್ಲ.
ಹಾ.
ಮುಂದ ತುಕ್ಕಪುರಾಯನ ತಮ್ಮನಾಗಿರ್ತಕ್ಕಂತ ಸೋಮರಾಯ ಶೋಧ ಮಾಡ್ಕೊತ ಎಲ್ಲಿ ಬಂದತ್ತ ಕೇಳಿದ್ರ ಯಾವ ಡಿಳ್ಳಿ ಬಾದಶನ ಆಸ್ಥಾನಕ್ಕೆ ಬಂದ.
ಎಲ್ಲಿ ಬಂದ್ರಿ? ಬಂದ.
ಆಸ್ಥಾನಕ್ಕೆ ಬಂದು ಅಲ್ಲಿ ಸೌತಿ ಮಕ್ಕಳ ಪಾಲ ಸಮ ಮಾಡಿ ನ್ಯಾಯ ಮಾಡಿ ನ್ಯಾಯ ಬಗೆಹರಿಸಿ ಮುಂದೆ ಜಾತ ಜ್ಯೋತಿ ಜಕ್ಕಪ್ಪ ಮಾಳಿಂಗರಾಗಿ ಕರ್ಕೊಂಡು ಹೋಗಿ ಒಡ್ಡಿ ವಾಲಕ ಶಿವಸ್ಥಾನ ತಗೊಂಡು ಮುಂದೆ ಎಲ್ಲಿ ಒಯ್ದಿಟ್ರು ಅಂತ ಕೇಳಿದ್ರ ಆ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಉಮ್ರಾಜದೊಳಗ ನೆಲಭೂಯರ್ದೊಳಗ ನೆಲದಾಗ ಹಡ್ಡಿಟ್ರು.
ಹಾ. ಹರಿಸಿ ಹಾ. ಕಟ್ಟಿಟ್ರು.
ಹಡ್ಡಿಟ್ರು.
ಹಾ.
ಹಡ್ಡಿ ಯಾಕೆ ಇಟ್ರು ಅಂತ ಕೇಳಿದ್ರ ಮುಂದ ಮಾಳಿಂಗರಾಯ ತನ್ನ ಗುರುವಿಗೆ ಕೂಡ್ಬೇಕಾಗ್ಯದ.
ಯಾಕ್ರಿ? ಹೌದು.
ಗುರುವಿಗೆ ಕೂಡಿದಾಗ ಗುರುವಿಗೆ ಕರ್ಕೊಂಡು ಮ್ಯಾಗ ಬರುವಂತ ಸಮಯದೊಳಗ ಆ ವಡ್ಡಿ ವಾಲಗ ಶಿವಾಸ್ಥಾನ ಅಲ್ಲಿ ನುಡಿಬೇಕಾಗ್ಯದ.
ಹಾ.
ಅದ್ರ ಸಲುವಾಗಿ ಆ ಉಮರಾಜದೊಳಗ ನೆಲಭೂಯರದೊಳಗ ಹಡ್ಡಿ ಆ ವಡ್ಡಿ ವಾಲಗ ಶಿವಾಸ್ಥಾನ ಇಟ್ರು.
ಹೌದ್. ಇಟ್ ಇಟ್ರು.
ಇಲ್ಲಿ ಒಂದು ಮಾತು ಹೇಳುದದ, ಬಹಳ ಮಾರ್ಮಿಕವಾಗಿ ಕಾರ್ಯಕ್ರಮಗಳ ನಡೆದಾವ.
ಏನ್ರಿ ಮಾತಾ? ನಡೆದಾವು.
ಒಬ್ರು ಮುತ್ಯಾರು ಹೇಳಿದ್ರು, ಮೊದಲಿನ ಹಿಡ್ಕೊಂಡು ಹಾಲು ಮತ್ತ ಅಂತಕ್ಕಂಥದ್ದು ಎಲ್ಲಿದಿಂದ ಬೆಳಕಿಗೆ ಬಂದದ ಅಲ್ಲಿದಿಂದ ಮಾತಾಡ್ರಿ ಅಂತೇಳಿ ಆ ಮುತ್ಯಾರು ಹೇಳ್ಯಾರ.
ಏನಂತ? ಹೌದು. ಹೇಳ್ಯಾರಲ್ರಿ.
ಆ ಮುತ್ಯಾರು ಹೇಳಿದ ಪ್ರಕಾರ ಹೆಂಗ ನಮ್ಮ ಹಾಲು ಮತ್ತ ಬೆಳಕೋತ ಬರ್ತತಿ ಕೇಳಿದ್ರ, ಪಾರ್ವತಿ ಪರಮೇಶ್ವರ ಲೋಕ ಸಂಚಾರ ಮಾಡ್ಕೋತು ಒಂದು ಬನ್ನಿ ಗಿಡದ ಬಲ್ಯಕ್ಕ ಕೂತಿದ್ರು.
ಹೆಂಗ್ರಿಪ್ಪ? ಹಾ. ಮಾಡ್ಕೋತ ಕೂತಿದ್ರು.
ಪಾರ್ವತ ದೇವಿಗೆ ಮಕ್ಕಳ ಮೇಲಿನ ಮೋಹ ಹೆಚ್ಚಾಗಿ ಮಲಿಹಾಲ ಧರಣಿಗೆ ಬಿದ್ದು, ಮಲಿಹಾಲ ಧರಣಿಗೆ ಬಿದ್ದು ಎಡಕಿನ ಮಲಿ ಹಾಲಿನಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದಳು, ಬಲಕ್ಕಿನ ಮಲಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದಳು.
ಬಿದ್ದು. ಹೌದು. ಹಾ. ಮಾಡಿದ್ರು. ಹೌದು ಹೌದು.
ಎರಡು ಗೊಂಬೆಗಳ ತಯಾರು ಮಾಡಿದಳು.
ಹಾ.
ಖರೆ ಜೀವಕ ತುಂಬದ ಪಾರ್ವತಿಗೆ ಆಗ್ಲಿಲ್ಲ.
ಆಗ್ಲಿಲ್ಲ.
ಪರಮೇಶ್ವರ ಬಂದ.
ಬಂದ.
ಪರಮೇಶ್ವರ ಬಂದ ಕೂಡಲೇನೆ ಪಾರ್ವತಿ ಕೇಳ್ತಾಳ, ಪರಮೇಶ್ವರ ನಾನು ಇವು ಮಲಿಹಾಲ ವ್ಯರ್ಥ ಆಗಿ ಹೋಗಬಾರ್ದು ತಿಳಿದುಕೊಂಡು ಎರಡು ಗೊಂಬೆಗಳನ್ನ ಮಾಡೀನಿ.
ಏನಂತ? ಹಾ. ತಿಳ್ಕೊಂಡು ಮಾಡಿದ.
ಇವಕ್ಕ ಜೀವಕ ತುಂಬುದು ನಂದಿಂದ ಆಗಲ ಆಗಲಾಗ್ಯದ.
ಹೌದು ಹೌದು.
ಇವಕ್ಕ ಜೀವಕ ತುಂಬು ಭಗವಂತ ಅಂದ ಕೂಡಲೇ ಅವಾಗ ಪರಮೇಶ್ವರ ಹೇಳ್ತಾನ, ಶಂಕರ ಹೇಳ್ತಾನ, ಭವಳೆ ಶಂಕರ ಹೇಳ್ತಾನ, ಪಾರ್ವತ ದೇವಿ ನೀ ಎಲ್ಲ ಎರಡು ಗೊಂಬೆಗಳು ಮಾಡಿದ ಖರೆ, ಇನ್ನೊಂದು ಗೊಂಬೆ ಮಾಡಂದ.
ಏನಂತ ಹೇಳ್ತಾನ್ರಿ? ಮಾಡಿದ ಖರೆ. ಹೌದು.
ಇನ್ನೊಂದು ಗೊಂಬೆ ಮಾಡು, ಮೂರು ಗೊಂಬೆಗಳಿಗೆ ಜೀವಕ ತುಂಬುತ್ತೀನಿ ಅಂದ ಕಾಲಕ್ಕೆ ಯಾಕಾಗದ ತಿಳಿದುಕೊಂಡು ಇನ್ನೂ ಒಂದು ಗೊಂಬೆ ಮಾಡಿದಳು.
ಮಾಡಿದ್ರು.
ಮೊದಲ ಮುದ್ದೆ ಒಂದು ಹೆಣ್ಣು ಗೊಂಬೆ ಮಾಡಿದಳು, ಒಂದು ಗಂಡು ಗೊಂಬೆ ಮಾಡಿದಳು.
ಹೌದು.
ಆ ಒಂದು ಹೆಣ್ಣು ಗೊಂಬೆಗೆ ಮುತ್ತಯ್ಯ ಅಂತೇಳಿ ನಾಮಕರಣ ಮಾಡಿದ್ರು.
ಮಾಡಿದ್ರು.
ಗಂಡು ಗೊಂಬಿಗೆ ಮುತ್ತಪ್ಪ ಅಂತೇಳಿ ನಾಮಕರಣ ಮಾಡಿದ್ರು.
ಹಾ. ಮಾಡಿದ್ರು.
ಮುದ್ದುಗೊಂಡ ಅಂತೇಳಿ ನಾಮಕರಣ ಮಾಡಿದ್ರು.
ಹೌದು.
ಒಂದು ಹೆಣ್ಣು ಗೊಂಬಿಗೆ ಗಂಡು ಗೊಂಬಿಗೆ ಎಲ್ಲಿ ಬಿಟ್ರು ಅಂತ ಕೇಳಿದ್ರ ಜಾಗ್ರತ ಪೂರ್ವ ಸೀಮ್ಯಾಗ ಬಿಟ್ರು ಮುದ್ದಾಯಿ ಮುದ್ದುಗೌಡಗ.
ಎಲ್ಲಿ ಬಿಟ್ರು? ಹೌದಾ? ಹೌದಪ್ಪ ಹೌದು.
ಇನ್ನ ಒಂದು ಗೊಂಬಿ ಎಲ್ಲಿ ಬಿಟ್ರು ಅಂತ ಕೇಳಿದ್ರ ಇನ್ನೊಂದು ಗೊಂಬಿಗೆ ಜೀವಕ ತುಂಬಿ ತಿಪ್ರಂಗಿ ಕೆರೆ ಮೇಲೆ ಬಿಟ್ರು.
ಎಲ್ಲಿ ಬಿಟ್ಟರು?
ಅವನೇ ತಿಪ್ರೇಶ್ವರ ಅರಸ ಅಂತೇಳಿ.
ಹೌದು.
ತಿಪ್ರೇಶ್ವರ ಅರಸ ಮುದ್ದಾಯಿ ಮುದ್ದುಗೌಡನ ಹೊಟ್ಟಿಲಿ ಆದಿಗೊಂಡ ಮಗ ಹುಟ್ಟಿ ಬಂದ.
ಹಾ. ಹುಟ್ಟಿ ಬಂದ.
ಆದಿಗೊಂಡಗ ಆರು ಮಂದಿ ಮಕ್ಕಳು.
ಹೌದು.
ಅದ್ರೊಳಗ ಕಡಿ ಹುಟ್ಟ ಶಿವ ಪದಮಗೊಂಡ.
ಹೌದು.
ಶಿವ ಪದಮಗೊಂಡಗ ಇಬ್ಬರು ಮಂದಿ ಹೆಂಡ್ರು.
ಹೆಂಡ್ರು.
ಊರಾಗ ಹತ್ತಿ ಕಂಕಣ ಕಟ್ಕೊಂಡು ಲಗ್ನ ಆದ.
ಹಾ.
ಆ ಊರಾಗ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಹೊಟ್ಟಿಲೆ, ಜಿಂಕಾದೇವಿ ಹೊಟ್ಟಿಲೆ ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳು ಹುಟ್ಟಿದ್ರು, ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳು ಹುಟ್ಟಿದ್ರು.
ಹೌದು. ಹುಟ್ಟಿದ್ರಲ್ರಿ.
ಇಲ್ಲಿ ನಲವತ್ತೆರಡು ಮಂದಿ ಆದ್ರು.
ಆದ್ರು.
ಇನ್ನ ಕುರಿಗಳು ಎದ್ದು ಕೂಡಲೇನೆ, ನೆಲದಾಗ ಕುರಿ ಎದ್ದು ಕೂಡಲೇನೆ ಕುರಿಗಳನ್ನು ಮೈಸ್ಕೋತ ಮೈಸ್ಕೋತ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಂಕಾಪುರ ಸೀಮೆ ಅಡಿಯೊಳಗ ಹೋದಾಗ ಅಲ್ಲಿ ಸುಮಲಾದೇವಿ ಭೇಟಿ ಆದಳು.
ಹಾ. ಹೌದ್. ಹೌದು. ಭೇಟಿ ಆದ್ರು.
ಸುಮಲಾದೇವಿ ಜೊತೆ ಅಲ್ಲಿನೂ ಕೂಡ ಪದಮಗೊಂಡ ಲಗ್ನ ಆದ.
ಹಾ.
ಅಲ್ಲಿ ಹತ್ತಿ ಸಿಗಲಾರ ಬಟ್ಟಕ ಕೈಯಾಗ ಉಣ್ಣಿ ಕಂಕಣ ಕಟ್ಕೊಂಡ್ರು. ಅಲ್ಲಿ ಉಣ್ಣಿ ಕಂಕಣದವ್ರು ನಿರ್ಮಾಣ ಆದ್ರು, ತಯಾರಾದ್ರು.
ಹೌದು, ನಿರ್ಮಾಣ ಆದ್ರು. ಹೌದು.
ಆ ಸುಮಲಾದೇವಿ ಹೊಟ್ಟಿಲೆ ನಾ ಯಾರು ಎಷ್ಟಪ್ಪ ಅಂತ ಕೇಳಿದ್ರ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಗಂಡು ಮಕ್ಕಳು.
ಎಷ್ಟ್ರಿ? ಹೌದ್.
ಅಲ್ಲಿನೂ ಕೂಡ ನಲವತ್ತೆರಡು ಮಂದಿ ಹುಟ್ಟಿದ್ರು.
ಹುಟ್ಟ್ಯಾರಲ್ರಿ.
ಅಲ್ಲಿ ನಲವತ್ತೆರಡು ಮಂದಿ, ಊರಾಗ ನಲವತ್ತೆರಡು ಮಂದಿ, ಎಂಬತ್ನಾಲ್ಕು ಮಂದಿ ಹುಟ್ಟಿದ್ರು.
ಟೋಟಲ್ ಎಂಬತ್ನಾಲ್ಕು ಮಂದಿ. ಹಾ.
ನಲವತ್ತೆರಡು ಮಂದಿ ಹೆಣ್ಮಕ್ಳು, ನಲವತ್ತೆರಡು ಮಂದಿ ಗಂಡು ಮಕ್ಕಳು ಹುಟ್ಟಿದ್ರು.
ಹುಟ್ಟ್ಯಾರಲ್ರಿ.
ನಲವತ್ತೆರಡು ಮಂದಿ ಗಂಡು ಮಕ್ಕಳು ಅವ್ರು ಯಾರ್ಯಾರು?
ಯಾರು?
ಜಗ್ಗಲ ಮುತ್ತಯ್ಯ, ಸಾಯಿ ಮುತ್ತಯ್ಯ, ಸೋಯಿ ಮುತ್ತಯ್ಯ, ಶಾಂತ ಮುತ್ತಯ್ಯ, ಬರಗಾಲ ಮುತ್ತಯ್ಯ, ಅಂಬಲಿ ಮುತ್ತಯ್ಯ, ಕಂಬಳಿ ಮುತ್ತಯ್ಯ, ದೀಪಿರಾಯ, ದೇವರಾಯ, ವೀರರಾಯ, ಹೆಮ್ಮಳರಾಯ, ಪ್ರೌಢರಾಯ, ಭೋಜರಾಯ, ಏಕಜಾಡಿ ಮುತ್ತಯ್ಯ, ಪದ ಮುತ್ತಯ್ಯ, ಹಾಲ್ ತಿಪ್ಪರಾಯ, ನಡಹಟ್ಟಿ ನಾಗರಾಯ, ನೀ ಮುತ್ತಯ್ಯ, ಗುಂಟ್ಯಾರಾಯ, ಕೆಂಗರಾಯ, ತುರುಬಿನರಾಯ, ಕಟ್ಟಿರಾಯ, ಕೌಡಿರಾಯ, ಬೆಲ್ಲದರಾಯ, ಬನ್ಯಾರಾಯ, ಮನ್ಯಾರಾಯ, ಅವ್ಯನವರು, ಮಜ್ಜಿಗೆರಾಯ, ಹಾಲಗಟ್ಟಿ ಕಣದರಾಯ, ಹಾಲ ರೇವಣ್ಣ, ನಂದಿ ರೇವಣ್ಣ ಅಂತೇಳಿ ಹಿಂಗ ನಲವತ್ತೆರಡು ಮಂದಿ ಗಂಡು ಮಕ್ಕಳು ಹುಟ್ಟಿ ಬಂದ್ರು.
ಹೌದು. ಹಾ. ಹೌದು. ಹಾ. ಹುಟ್ಟು ಬಂದ್ರು.
ಇದ್ರೊಳಗ ಒಂಬತ್ತನೇದವ ದೇವರಾಜ.
ಹೌದು.
ದೇವರಾಜನ ಹೊಟ್ಟಿಲೆ ಯಾರು ಹುಟ್ಟಿ ಬಂದ್ರು ಅಂತ ಕೇಳಿದ್ರ ದೀಪಕರಾಯ, ದೂಪಕರಾಯ, ಆಣಕರಾಯ, ಚಾಣಕರಾಯ, ಸೈರಿಕ ಬಂಬುರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕಬ್ರಾಯ, ಜಕರಾಯ, ಮಾಳಿಂಗರಾಯ, ರೆಪ್ಪರಾಯ, ಬೀರ್ಮತ್ಯ, ಕನ್ಮತ್ಯ, ಸೋಮತ್ಯ, ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ.
ಯಾರ್ರೀಪ? ಹೌದು. ಹಂಡ್ರೆಡ್ ಎಕ್ಸಸ್ ತರ ಹೊಂಟಾಗಬೇಕು.
ಹಿಂಗ ನಮ್ಮ ಹಾಲ ಮತ ಬೆಳಕಿಗೆ ಬತ್ತು.
ಹಾ. ಗೊತ್ತು.